ನೇತ್ರಾವತಿ ರಿವರ್ಗೆ ಬಂದಿದ್ದೀವಿ. ಇಲ್ಲಿ ನಾನು ಲಾಯ್ಕ್ ರಥಾಂಗ್ ಬಿಡ್ತೀನಿ. ಇವರು, ನೀವು ಯಾವ ಊರಿಂದ ಬಂದಿರೋದು? ಬೆಂಗಳೂರಿಂದನೇ ಬಂದಿದ್ದೀರಾ? ಇವರು 16 ಲಿಂಗು ಮಾಡಿದ್ದಾರೆ, 16 ಸೋಮವಾರ. ಅದನ್ನ ಅವ್ರು ಬಿಡ್ತಾ ಇದ್ದಾರೆ ನೀರಲ್ಲಿ. ನೋಡಿ, ಈ ಪಾಪು ಕೂಡ ನೀರಲ್ಲಿ ಬಿಡ್ತು. ಅದು ಅವರವರ ನಂಬಿಕೆಗಳು. ನೋಡಿ, ಅಲ್ಲಿ ನೀರಲ್ಲಿ ಬಿಡ್ತಾ ಇದ್ದಂಗೆನೆ ಆ ಲಿಂಗುಗಳು ಕರಗ್ತಾ ಇದೆ. ಆಮೇಲೆ ನೋಡಿ, ನಾನೀಗ ಲಾಯ್ಕ್ ರಥಾಂಗ್ ಮಾಡ್ಕೊಂಡು ಬಂದಿದ್ದೀನಿ. ಈ ದೀಪದಲ್ಲಿ ಆರತಿ ಮಾಡ್ತೀನಿ, ಆಮೇಲೆ ದೇವಸ್ಥಾನದಲ್ಲಿ ಆರತಿ ಮಾಡೋಣ ಅಂತ. ಇಲ್ಲಾಂದ್ರೆ ಇಲ್ಲೇ ನೀರಲ್ಲಿ ಬಿಡ್ಬೋದಾಗಿತ್ತು. ಹಾಗಾಗಿ ಇಲ್ಲೇ ಬಂದು ಈ ಪುಟಾಣಿ ಲಾಯಕ್ ರಥಾಂಗ್ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ನೀರಲ್ಲಿ ಬಿಡೋಣ ನೇತ್ರಾವತಿ ನದಿನಲ್ಲಿ ಅಂತೇಳಿ. ನನಗೆ ಭಾಳ ಖುಷಿ ಆಗ್ತಾ ಇದೆ ಇವತ್ತು. ಸಡನ್ ಸಡನ್ ಆಗಿ ಎಲ್ಲ ಆಗ್ತಾ ಇದೆ ನೋಡಿ. ಅವಾಗೆಲ್ಲ ಈ ಥರ ಕಟ್ಟೆಗಳಿರಲಿಲ್ಲ. ನಾವು ಬಂದಾಗ ಅಲ್ಲಿ ಕಲ್ಲು ಬಂಡೆಗಳಿದೆಯಲ್ಲ, ಅಲ್ಲಿ ಹೋಗಿ ನಾವು ಸ್ನಾನ ಮಾಡಿಕೊಂಡು ಬರ್ತಾ ಇದ್ವಿ. ನಂಗೆ ನಿಜವಾಗ್ಲೂ ತುಂಬ ಖುಷಿ ಅನ್ನಿಸ್ತಾ ಇದೆ ಇವತ್ತು. ನೋಡಿ, ಅವ್ರು ಇನ್ನೂ ಬಿಡ್ತಾ ಇದ್ದಾರೆ ಲಿಂಗನ. ಎಲ್ಲ ಬಿಟ್ಬಿಟ್ರು. ಈಗ ಗಂಧದ ಕಡ್ಡಿ ನೀರಲ್ಲೇ ಬಿಟ್ಬಿಡ್ತೀರಾ? ಹಾಂ, ಓಕೆ. ಎಲ್ಲರೂ ಇಲ್ಲೇ ಬಟ್ಟೆ ಒಕ್ಕೊಳ್ತಾ ಇದ್ದಾರೆ. <laughs> ನೀರಲ್ಲಿ ಕಾಲಿಟ್ಕೊಂಡು ಎಲ್ಲ ಹ್ಯಾಪಿಯಾಗಿದ್ದಾರೆ. ಈಗ ನಾನು ಕೂಡ ನೀರಲ್ಲಿ ಇಳಿತೀನಿ.
ಓಕೆ, ಪರವಾಗಿಲ್ಲ, ಏನಾಗ್ತದೆ ಹೇಳಿ. ಯಾವ್ದು ಮೇಡಮ್, ಯೂಟ್ಯೂಬ್ ಚಾನಲ್ ಐತಾ ನಿಮ್ದು?
ఏమో అయ్యలేదా నీళ్ళు? పెట్టుకో పెట్టుకో, చేయి పెట్టుకో.
ಯೂಟ್ಯೂಬ್ ಚಾನಲ್ ಐತಾ?
చేయి
ಓಕೆ, ಹೇಳ್ರಿ, ನಮ್ಮವ್ರು ಸಬ್ಸ್ಕ್ರೈಬ್ ಮಾಡ್ತಾರೆ.
ಲೈ ಮಾಡಿ ಮಾಡಲಿ.
ಮೇಘನಾ, ನೀವು ಎಲ್ಲಿ ಮೇಡಮ್?
ನಾನು.